ನಾವು ತಿಂದ ಆಹಾರ ಬೇಗ ಜೀರ್ಣವಾಗಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ ಎ ಪೇರಳೆ ಹಣ್ಣು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಮೊಸರು, ಆಪ್ಷನ್ ಡಿ ಸೇಬು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. ಹೊಸದಾಗಿ ಮದುವೆಯಾದ ಹುಡುಗಿ ಹುಡುಗನ ಮೇಲೆ ಮೊಟ್ಟೆ ಒಡೆಯುವ ಸಂಪ್ರದಾಯ ಯಾವ ದೇಶದಲ್ಲಿದೆ? Option A Scotland, option B Netherland, option C America, option D China. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸ್ಕಾಟ್ಲ್ಯಾಂಡ್. ವಿಶ್ವದ ಅತ್ಯಂತ ಹಳೆಯ ಹಿಂದೂ ದೇವಾಲಯ ಯಾವುದು? Option A Mundeshwari, option B Amarnath, option C Rameswaram, option D Kashi Vishwanath. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮುಂಡೇಶ್ವರಿ. ಚೇಳಿಗೆ ಏನು ಸುರಿದರೆ ಅದು ತಕ್ಷಣವೇ ಸಾಯುತ್ತದೆ? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಅರಿಶಿಣ, ಆಪ್ಷನ್ ಸಿ ಮದ್ಯ, ಆಪ್ಷನ್ ಡಿ ಪೆಟ್ರೋಲ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪೆಟ್ರೋಲ್. ಭಾರತದ ಯಾವ ದೇಶವು ತೇಲುವ ಉದ್ಯಾನವನವನ್ನು ಹೊಂದಿದೆ? Option A Jammu, option B Agra, option C Orissa, option D Manipur. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಣಿಪುರ. ಯಾವ ಜೀವಿಯ ಹೃದಯವು ಒಂದು ನಿಮಿಷದಲ್ಲಿ ಸಾವಿರದ ಇನ್ನೂರು ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಹಲ್ಲಿ, ಆಪ್ಷನ್ ಬಿ ಕಪ್ಪೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ನಾಗರ ಹಾವಿನ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ ಮುನ್ನೂರು ಹಲ್ಲುಗಳು, ಆಪ್ಷನ್ ಬಿ ನಾನೂರು ಹಲ್ಲುಗಳು, ಆಪ್ಷನ್ ಸಿ ಐನೂರು ಹಲ್ಲುಗಳು, ಆಪ್ಷನ್ ಡಿ ಇನ್ನೂರು ಹಲ್ಲುಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇನ್ನೂರು ಹಲ್ಲುಗಳು. ಕೆಮ್ಮು ತ್ವರಿತವಾಗಿ ಯಾವುದರಿಂದ ಉಪಶಮನ ಆಗುತ್ತದೆ? ಆಪ್ಷನ್ ಎ ಮೆಣಸು, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಏಲಕ್ಕಿ, ಆಪ್ಷನ್ ಡಿ ಅಜ್ವಾನ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಜ್ವಾನ. ಹೊಟ್ಟೆ ನೋವನ್ನು ತ್ವರಿತವಾಗಿ ನಿವಾರಿಸುವುದು ಯಾವುದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಮಜ್ಜಿಗೆ, ಆಪ್ಷನ್ ಸಿ ಮೆಣಸು, ಆಪ್ಷನ್ ಡಿ ನಿಂಬೆ ರಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆ ರಸ. ಪೈಲ್ಸ್ ಇರುವವರು ಯಾವ ಹಣ್ಣನ್ನು ತಿನ್ನಬಾರದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಸೀಬೆಹಣ್ಣು, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಸ್ಟ್ರಾಬೆರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಟ್ರಾಬೆರಿ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಪಾನೀಯ? Option A green tea, option B ಹಾಲು, ಆಪ್ಷನ್ ಸಿ ಎಳನೀರು, ಆಪ್ಷನ್ ಡಿ ಸೋಡಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ರೀನ್ ಟೀ.